ನಿಜವಾಗಿ ಬದುಕ ಸ್ವಾಭಿಮಾನ ಅಂತಕ್ಕಂಥದ್ದು ನಮ್ಮಲ್ಲಿ ಬೇಕು. ಅಂತ ಬದುಕು ನಿಮ್ದಾಗಬೇಕು ಪುಣ್ಯಾತ್ಮರೇ. ಇವತ್ತು ನನಗೆ ಅಳಗೋಡಿಗಳು ಕರೆಸಿರಿ. ಅದು ವಿಶೇಷವಾಗಿ ಪುಣ್ಯಾತ್ಮರೇ, ವಿಶೇಷವಾಗಿ ಅಧ್ಯಕ್ಷರು ಎಂತಾರು ಸಿಕ್ಕಾರ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಅವರು ಕೂಡ ಒಂಥರ ಹುಲಿಯಂಗ ಗರ್ಜನೆ ಮಾಡ್ತಾರೆ. ಯಾವ ವೇದಿಕೆ ಮೇಲೆ ಬಂದ್ರು ಕೂಡ ಧ್ವನಿನೂ ಕೂಡ ಹಂಗೆ. ಬಹುತೇಕ ಅವ್ರು ಎಲ್ಲ ಭಾಷೆನೂ ಕೂಡ ಮಾತನಾಡಂಗ್ ಕಾಣ್ತಾರೆ. ಅವ್ರ ಸಿಂಬಲ್ ಏನು ಅಂತ ಕೇಳಿದ್ರೆ ಕಂಬಳಿ ಹೆಗಲ ಮೇಲೆ ಹಾಕೊಂಡ ನಿಂತಿದ್ರು. ಕಂಬಳಿ ಪುಣ್ಯಾತ್ಮರೇ ನಿಮಗೆ ಎಂದೂ ಮೈಲಿಗೆ ಆಗುದಿಲ್ಲ. ಹುಲಿ ಚರ್ಮ ಹಾಸ್ಬೇಕಾದ್ರೆ ಹುಲಿ ಕೊಲ್ಬೇಕಾಗ್ತದ. ಸಿಂಹ ಚಿಗರಿ ಚರ್ಮ ತಂದು ಆಸನ ಮಾಡ್ಬೇಕಾದ್ರೆ ಅದನ್ನು ಕೊಲ್ಬೇಕಾಗ್ತದ. ಕಂಬಳಿ ಗದ್ದಿಗೆ ಮಾಡ್ಬೇಕಾದ್ರೆ ಕುರಿನೂ ಜೀವಂತದ, ಕಂಬಳಿನೂ ಕೂಡ ಜೀವಂತದ ಬಂಧುಗಳು. ಇವತ್ತಂತ ಜೀವಂತ ಕಂಬಳಿಯನ್ನ ಆ ಎಮ್ಮಗ ಆಶೀರ್ವದಿಸಿ ಇವತ್ತು ಕೊಟ್ಟಿಲ್ಲ. ಅವಾಗಲೂ ಕೂಡ ಆ ಎಮ್ಮಗ ಆ ಕಂಬಳಿ ಶ್ರೀರಕ್ಷೆ ಆಗಲಿ ತಿಳ್ಕೊಂಡು ಆಶಿಸಿ ನಮ್ಮೆಲ್ಲ ಅಪೇಕ್ಷೆ ಪಟ್ಟಾರು. ಬಹುತೇಕ ಹಾಡ್ 19 ನುಡಿ ಐತಿ, ದಿನ ನೀವು ಕೇಳೇ ಕೇಳ್ತೀರಿ. ಆ ಹಾಡ ಬರದವಾಗ ಹಾಡಿದಾಗ ಅಷ್ಟು ಗೌರವ ಐತಿಲ್ಲ ಗೊತ್ತಿಲ್ಲ. ಬರೇ ನನಗೆ ಪುಣ್ಯಾತ್ಮರೇ ಮೂರೇ ಮೂರು ನುಡಿ ನನಗೆ ಬರ್ತದ. ಆದ್ರೂ ಕೂಡ ನಾಲ್ಕು ಜಿಲ್ಲೆಯನ್ನ ನನಗೆ ಎಡಬಿಡದೆ ತಿರುಗಿಸ್ಲಿಕ್ಕೆ ಕಾರಣ ಏನು ಅಂತ.